ವೀರಭದ್ರಾಯ ತ್ರಿನೇತ್ರಾಯ ಘೋರ ಸಂಹಾರಾಯ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕಾರಾಯ ಶಂಭೋ ಶಂಭೋ ಶಂಕರ.
ಸೋಮೇಶ್ವರ ದೇವಸ್ಥಾನದಲ್ಲಿ ಅದ್ಧೂರಿ Maha Shivarathri. ಬೆಂಗಳೂರು ನಗರದ ಕಸವನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸೋಮೇಶ್ವರ ಪಾರ್ವತಿ ದೇವಾಲಯದಲ್ಲಿ ಮೊದಲ ವಾರ್ಷಿಕ ಮಹಾಶಿವರಾತ್ರಿ ಮಹೋತ್ಸವವು ಇತ್ತೀಚೆಗೆ ಸಕಲ ದೈವಿ ಕೈಂಕರ್ಯಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಸವಿತಾ ಸಮಾಜದಲ್ಲಿ ಜನಿಸಿದ ರಾಜಪ್ಪನವರು ಶಿವನ ಪರಮಭಕ್ತರು. ಪುರಾತನ ಪ್ರಸಿದ್ಧವಾದ ಈ ಆಲಯವು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಕೋರಿ ಬರುವಂತಹ ಭಕ್ತಾದಿಗಳ ಆರಾಧ್ಯ ದೇವರು ಶ್ರೀ ಸೋಮೇಶ್ವರ ಸ್ವಾಮಿ. ಸೋಮೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ. ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಹೋಮ, ಹವನ, ಹೂವಿನ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಕಸವನಹಳ್ಳಿ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಶಿವನ ದರ್ಶನ ಪಡೆದರು. ಜಾಗರಣೆ ಪ್ರಯುಕ್ತ ಇಡೀ ರಾತ್ರಿ ಮಂಗಳವಾದ್ಯ. ಮಹಾಶಿವರಾತ್ರಿ ಮಹೋತ್ಸವದ ಪ್ರಯುಕ್ತ ಆಲಯದ ಆವರಣದಲ್ಲಿ ನೆರವೇರಿಸಲ್ಪಟ್ಟ ಧಾರ್ಮಿಕ ಕೈಂಕರ್ಯಗಳು ಒಂದೆಡೆಯಾದರೆ, ಸುಪ್ರಸಿದ್ಧ ನಾದಸ್ವರ ವಿದ್ವಾಂಸಕರ ನೇತೃತ್ವದಲ್ಲಿ ಜರುಗಿದ ನಾದಮಯ ಸಂಗೀತ ಹಾಗೂ ಭಗವಂತನ ನಾಮಸ್ಮರಣೆಯ ಭರತನಾಟ್ಯ ಕಾರ್ಯಕ್ರಮಗಳು ಅತ್ಯಂತ ವಿಶೇಷವಾಗಿದ್ದವು. ನಾದಸ್ವರ ವಿದ್ವಾನ್ Athibele A.C. Rajashekar ಹಾಗೂ ಡೋಲು ವಿದ್ವಾನ್ ಕಲೈಮಾಮಣಿ ಡೆಂಕಣಿಕೋಟೆ ಡಾಕ್ಟರ್ ವಿ ಮಣಿರವರ ಸಾರಥ್ಯದಲ್ಲಿ ಜರುಗಿದ ಸಂಗೀತ ಕಾರ್ಯಕ್ರಮವೂ ಸಹ ಮಹಾಶಿವರಾತ್ರಿಗೆ ಮೆರುಗನ್ನು ಹೆಚ್ಚಿಸಿದವು.
ಮತ್ತೊಂದು ಮಂಗಳವಾದ್ಯ ತಂಡದವರಿಂದ ಸಂಗೀತ ಕಚೇರಿ ಏರ್ಪಡಿಸಲಾಗಿತ್ತು. ಡೋಲು ವಿದ್ವಾನ್ ವೆಂಕಟೇಶ್ ರವರ ನೇತೃತ್ವದಲ್ಲಿ ಸಂಗೀತ ಕಚೇರಿ ನಡೆಸಿಕೊಟ್ಟರು. ದೇಗುಲದಲ್ಲಿ ಜರುಗಿದ ಮಹಾಶಿವರಾತ್ರಿಯ ಮಹೋತ್ಸವ ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಅಪಾರ ಭಕ್ತ ಸಮೂಹ ಹಾಗೂ ಗಣ್ಯಾತಿ ಗಣ್ಯರು ಸಾಕ್ಷಿಯಾಗುವ ಮೂಲಕ ಭಗವಂತನ ದಿವ್ಯ ಕೃಪೆಗೆ ಪಾತ್ರರಾದರು.
ఈరోజు శివరాత్రి సందర్భంగా మేము కసవనహಳ್ಳಿలో ఉన్న సోమేశ్వరి గుడికి వచ్చాము. ఇక్కడికి రెగ్యులర్గా మేము వస్తూ ఉంటాము. ఇక్కడ ప్రత్యేకత ఏమిటంటే.
ಒಟ್ಟಾರೆಯಾಗಿ ಶಿವನ ದೇವಸ್ಥಾನ ನಿರ್ಮಿಸಬೇಕೆಂಬುದು ಶಿವನ ಪರಮಭಕ್ತರಾದ ಶ್ರೀಮತಿ ಶಾಂತಮ್ಮ ಮತ್ತು ರಾಜಪ್ಪ ದಂಪತಿಗಳ ಸಂಕಲ್ಪವಾಗಿತ್ತು. ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ದಂಪತಿಗಳು ಸತತವಾಗಿ ಸುಮಾರು ಹತ್ತು ವರ್ಷಗಳಿಂದ ಹಗಲಿರುಳು ಎನ್ನದೇ ಶ್ರಮವಹಿಸಿ ದುಡಿದಿದ್ದಾರೆ. ದೇಗುಲದಲ್ಲಿ ಮೊದಲನೇ ಮಹಾಶಿವರಾತ್ರಿ ಅತ್ಯಂತ ವಿಜೃಂಭಣೆಯಿಂದ ಸಂಭ್ರಮದಿಂದ ಆಚರಿಸಲಾಯಿತು. ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ತಮ್ಮದೇ ಸ್ವಂತ ಜಾಗದಲ್ಲಿ ದೇಗುಲ ನಿರ್ಮಿಸಿ ಇಡೀ ಸಮಾಜಕ್ಕೆ ದಂಪತಿಗಳು ಮಾದರಿಯಾಗಿದ್ದಾರೆ. ಇವರ ಉದಾರ ಮನಸ್ಸಿಗೆ Rajadhani Express ವಾಹಿನಿ ವತಿಯಿಂದ ಶ್ರೀಮತಿ ಶಾಂತಮ್ಮ ಮತ್ತು ರಾಜಪ್ಪ ದಂಪತಿಗಳಿಗೆ ಒಂದು ಸಲಾಂ.